ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. ಬಿಗ್ ಬಾಸ್ ಕನ್ನಡ ಟ್ವೆಲ್ವ್ ಕಾರ್ಯಕ್ರಮದಲ್ಲಿ ಐದನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ವಿಭಿನ್ನವಾಗಿ ನಡೆಯಿತು. ನಾಮಿನೇಷನ್ ಪ್ರತಿಕ್ರಿಯೆಯಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು captain Raghu. B B college principal ನಿರ್ಧಾರದ ಆಧಾರದ ಮೇಲೆ ಎಂಟು ಮಂದಿ ಡೇಂಜರ್ ಝೋನ್ಗೆ ಬಂದಿದ್ದಾರೆ. ಈ ಎಂಟು ಮಂದಿ ಪೈಕಿ ಔಟ್ ಆಗೋರು ಯಾರು? ಈ ವಾರ ಬಿ ಬಿ ಕಾಲೇಜ್ ಟಾಸ್ಕ್ ನಡೆಯುತ್ತಿದೆ. ಇದರಲ್ಲಿ ಸ್ಪರ್ಧಿಗಳನ್ನು ವಿದ್ಯಾರ್ಥಿಗಳಾಗಿ ರೆಡ್ ಹೌಸ್ ಹಾಗೂ ಬ್ಲೂ ಹೌಸ್ ಎಂದು ಡಿವೈಡ್ ಮಾಡಲಾಗಿದೆ. ಎರಡೂ ಹೌಸ್ಗಳಿಗೆ ಚರ್ಚಾ ಸ್ಪರ್ಧೆ ನೀಡಲಾಯಿತು. ಚರ್ಚಾ ಸ್ಪರ್ಧೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳಿಯಲು ಎದುರಾಳಿ ಯಾಕೆ ಅರ್ಹ ಇಲ್ಲ ಎಂದು ವಾದಿಸಬೇಕಿತ್ತು. ಯಾರ ವಾದ ಉತ್ತಮವಾಗಿತ್ತು ಎಂದು ಪ್ರಿನ್ಸಿಪಾಲ್ ರಘು ತೀರ್ಮಾನಿಸಬೇಕಿತ್ತು. ರಘು ತೀರ್ಮಾನದ ಅನುಸಾರ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದವರು ನಾಮಿನೇಷನ್ನಿಂದ ಸೇಫ್ ಆದರೆ ಸೋತವರು ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ. ರಾಶಿಕಾ ಶೆಟ್ಟಿ ಕಾವ್ಯ ಶೈವ ನಡುವಿನ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದದ್ದು ಕಾವ್ಯ ಶೈ. ರೀಶಾ ಗೌಡ ರಕ್ಷಿತಾ ಶೆಟ್ಟಿಯ ನಡುವೆ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದದ್ದು ರಕ್ಷಿತಾ ಶೆಟ್ಟಿ. ಅಶ್ವಿನಿ ಗೌಡ ಜಾಹ್ನವಿ ನಡುವೆ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದವರು ಜಾಹ್ನವಿ. ಧ್ರುವಂತ್ ಕಾಕ್ರೋಚ್ ಮಧ್ಯೆ ಸುಧಿ ನಡುವಿನ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದವರು ಕಾಕ್ರೋಚ್ ಸುಧಿ. ಧನುಷ್ ಸೂರಜ್ ಸಿಂಗ್ ಮಧ್ಯೆ ನಡೆದ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದದ್ದು ಸೂರಜ್ ಸಿಂಗ್. ಗಿಲ್ಲಿ ನಟ ಚಂದ್ರಪ್ರಭಾ ನಡುವಿನ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದವರು ಚಂದ್ರಪ್ರಭಾ. ಮಾಳು ನಿಪನಾಳ ಅಭಿಷೇಕ್ ನಡುವೆ ಚರ್ಚಾ ಸ್ಪರ್ಧೆಯಲ್ಲಿ ಗೆದ್ದವರು ಅಭಿಷೇಕ್. ಮಲ್ಲಮ್ಮ ಸ್ಪಂದ ಸ್ಪಂದನ ನಡುವಿನ ಡಿಬೇಟ್ನಲ್ಲಿ ಗೆದ್ದವರು ಸ್ಪಂದನ ಸೋಮಣ್ಣ. ಪರಿಣಾಮ ಗೆದ್ದವರು ನಾಮಿನೇಷನ್ನಿಂದ ಬಚಾವ್ ಆದರು. ಸೋತವರಿಗೆ ಮನೆಯವರಿಂದ ಸಂದೇಶ ಸಿಕ್ಕಿತು. ಹಾಗೆ ಸೋತವರು ನಾಮಿನೇಷನ್ ಬೆಂಕಿಗೆ ಬಿದ್ದರು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಹೊರಹೋಗಲು ರಾಶಿಕಾ ಶೆಟ್ಟಿ, ರೀಶಾ ಗೌಡ, ಅಶ್ವಿನಿ ಗೌಡ, ಧ್ರುವಂತ್, ಧನುಷ್, ಗಿಲ್ಲಿ ನಟ, ಮಾಳು ನಿಪನಾಳ ಹಾಗೂ ಮಲ್ಲಮ್ಮ ನಾಮಿನೇಟ್ ಆಗಿದ್ದಾರೆ. ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ. ರಾಶಿಕಾ ಶೆಟ್ಟಿ ಹಾಗೂ ಸ್ಪಂದನ ಸೋಮಣ್ಣಗೆ ಪ್ರಾಂಕ್ ಎಲಿಮಿನೇಷನ್ ಮಾಡಲಾಯಿತು. ಆದರೆ ಈ ವಾರ ಎಲಿಮಿನೇಷನ್ ನಡೆಯೋದು ಗ್ಯಾರಂಟಿ. ಎಮರ್ಜೆನ್ಸಿ ಪರಿಸ್ಥಿತಿ ಇರುವ ಕಾರಣ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಹೊರಗೆ ಬಂದಿದ್ದಾರೆ ಎನ್ನಲಾಗಿದೆ. ಇದು ನಿಜವೋ ಸುಳ್ಳೋ ಎಂದು ಬುಧವಾರ ಅಥವಾ ಗುರುವಾರದ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಒಂದು ವೇಳೆ ಮಲ್ಲಮ್ಮ ಔಟ್ ಆಗಿರೋದು ನಿಜವೇ ಆದರೆ ವೀಕೆಂಡ್ನಲ್ಲಿ ಮತ್ತೊಂದು ಎಮಿ ಎಲಿಮಿನೇಷನ್ ನಡೆಯುವುದು ಬಹುತೇಕ ಅನುಮಾನ. ಅಥವಾ ಎಕ್ಸ್ಪೆಕ್ಟ್ the unexpected ಎಂಬಂತೆ ವೀಕೆಂಡ್ನಲ್ಲಿ ಮತ್ತೊಬ್ಬರನ್ನು ಎಲಿಮಿನೇಟ್ ಮಾಡಿ ಡಬಲ್ ಎಲಿಮಿನೇಷನ್ ಶಾಕ್ ಕೊಡಬಹುದು. ಒಟ್ನಲ್ಲಿ ಈ ವಾರ ಏನಾಗುತ್ತೆ ಎಂಬ ಮತ್ತೊಂದು ಕುತೂಹಲ ಹುಟ್ಟಿಹಾಕಿದೆ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.